ಅಣ್ಣ, ಅಣ್ಣ.
ಯಾಕಪ್ಪ ಚಂದ್ರ, ಎತ್ತೋಗಿದ್ದ?
ಶಿವಪ್ಪ ತಾತ, ಶಿವಪ್ಪ ತಾತ.
ಓ, ಎತ್ತೋಗಿದ್ರಿ ಇಬ್ರು?
ಇವಾಗ ನೋಡು ಶಿವಪ್ಪ ತಾತ, ನಂಗೆ ಎಷ್ಟು ಶಕ್ತಿ ಬಂದೈತೆ ಗೊತ್ತಾ?
ಓ, ಹೌದೇನು? ಶಕ್ತಿ ಬಂದ್ಬಿಟ್ಟದಾ?
ಅಂಚುಚಿನ ಎತ್ತಿ ಮಾರಿ ಮೇಲೆ ಬಿಸಾಕ್ಬಿಟ್ಟಿದ್ದೀನಿ ನಾನು.
ಅಯ್ಯಯ್ಯೋ, ಏನು ಬದುಕ್ತಾಳ ನೀನು ಹಂಗೆ ಬಿಸಾಕಿದ್ರೆ?
ಬಿಸಾಕಿಟ್ಟು ಹೋಗಿರೋದಷ್ಟೇ ನನ್ ಕೆಲ್ಸ. ಬದುಕವಳು ಸತ್ತವಳು ಇನ್ನ ನೋಡಿಲ್ಲ ನಾನು. ನೋಡಕ್ಕೆ ಇವಾಗ. ಲೇ, ಬತ್ತಿತ್ತಲ್ ಬಿಡೆ, ಸತ್ತವಳು ಇವಾಗ ಇತ್ತತ್ಕ ಎಲ್ಲಾರು ಇಲ್ಲಿ ಹತ್ಕೊಂಡ್ ಕೂತ್ಕೊಂಡಿರೋರು. ಹ್ಞೂ, ಹೂನಾರನ್ನೆಲ್ಲ ಹಾಕೊಂಡು ಬತ್ತವಳು ಬತ್ತವಳೆ. ನನ್ನ ತಾಡುನ್ನೇ ಎತ್ತಿ ಬಿಸಾಬಿಟ್ಟವಳೆ. ಆಮೇಲೆ ನಾನು ನಾಮನ್ನ ಹತ್ರ ತೆತ್ತಿ ಇಟ್ಕೊಂಡಿದ್ದೀನಿ. ನಚ್ಚೆತ್ತು ಅಷ್ಟೇ ಕೊಟ್ಟಿನಂತೆ ನನ್ನ ನಾಮನ್ನ. ಹ್ಮ್, ನಾನು ಅಂಚುಚಿನ ಬಿಸಾಕಿದ್ನೆ. ಇವಾಗ ತಾಡುನ್ಯನ ಬಿಸಾಕಣ ಅಂತ ಹೋದೆ, ತಾಡುನ್ಯ ಇಲ್ಲ ಮನೆಗ.
ಓಹೋ, ಈ ಕೆಲ್ಸಗಳು ಬೇರೆ ಮಾಡ್ತಾ ಇದ್ದೀರೇನಾ?
ಹ್ಞೂ ಶಿವಪ್ಪ ತಾತ, ಅಂಚುಚಿನ ಬಿಸಾಕಿತು ಸವಜಿನ ಸೀರೆ ಇಟ್ಕೊಂಡು ಎಲ್ಲಿ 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 ಇದ್ದೀನಿ ನಾನು. ಚಿಕ್ಕ ಇರ್ತಾನೆ ಇಲ್ಲ ಬಿಸಾಕನಲ್ಲಿದೆ.
ಆಮೇಲೆ?
ಆಮೇಲೆ ಏನು, ತಾಡುನ್ಯವ್ರ ಮನೆಗ ಹೋದೆ, ಚಪಾತಿ ಅತ್ತೆ ಇತ್ತಲ್ಲ, ಕೇಳಿದ್ ನಾವು ಎಲ್ಲಿ ತಾಡುನ್ಯ ಅಂತ. ಇಲ್ಲ, ಓದ್ತಾಯ್ತಾಳೆ ತಾವಚಮ್ಮನ ಮನೆಕ ಅಂತ ಹೇಳಿದ್ರು. ಸರಿ, ಇನ್ಯಾಕ ಬಿತ್ತಿರಲ್ಲ, ಬುಕ್ಕಲ್ಲಿ ಬಿಡು ಅಂತ ನಿಂತು ಬಂದ. ಜಯಮ್ಮನ ಮನೆ ಮೇಲೆ ದಯವಿಟ್ಟು ಬಂದ್ಬಿಟ್ಟವಳೆ. ಅದಕ್ಕೆ ಜಯಮ್ಮನ ಎತ್ತಿ ಬಿಸಾಕಿಟ್ಟು ಬಂದ್ಬಿಟ್ಟೆ.
ನೋಡ್ದಾ, ಎಂತೆಂಥ ಕೆಲ್ಸಗಳು ಮಾಡ್ತೀರಿ ನೀವು? ಅಜ್ಜ ಅಮ್ಮನ ಕೈಯೋ ಕಾಲ ಮುರಿದ್ರೆ ಸುಮ್ಮನೆ ಬಿಡ್ತಾರ ಅವರು? ಹಾ.
ಮುರಿಲಿ ಬಿಡು ಶಿವಪ್ಪ ತಾತ. ಇವಾಗ ನಂಗ ಬೇಜಾರಾಗ್ಬಿಟ್ಟೈತೆ ಶಿವಪ್ಪ ತಾತ.
ಯಾಕೋ ಬೇಜಾರು?
ತಾರುಣ್ಯವರು ಊರು ಬಿಟ್ಟು ಬೇರೆ ಊರಿಗೆ ಹೊರಟೋಗ್ಬಿಟ್ಟವಳೆ. ಅದಕ್ಕೆ ಜಗಳ ಮಾಡಕ್ಕ ಯಾರು ಇಲ್ಲ ನಂಕ, ಅದಕ್ಕೆ ಬೇಜಾರಾಗುತ್ತದೆ. ಏನ್ ಮಾಡಕ್ಕನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ.
ಕಾರುಣ್ಯ ಅವರು ಊರು ಬಿಟ್ಟು ಹೋತವ್ರೆ, ಯಾರು ಹೇಳಿದ್ವು?
ಅಣ್ಣ, ಚಪಾತಿ ಅತ್ತೆ ಹೇಳಿರೋದು. ಹ್ಮ್, ಓತಾಡ ಅವರು ಊರು ಬಿಟ್ಟಿದ್ದು, ಊರಾಗಿರಲ್ಲಂತೆ.
ಯಾಕಂತೆ? ಏನಾಯ್ತು? ಹೋಗಮ್ಮ, ಇಬ್ರು ಹೋಗಿ ಅತ್ತನ ಕರ್ಕೊಂಬೋಗ್ರಿ, ಏನು ಕೇಳೋಣ.
ಅವಳಿನ್ನ ಯಾರು ಬರಲ್ಲ ಶಿವಪ್ಪ ತಾತ ನಮ್ಮನೆಕ. ಅಂತುತಿ ಹೇಳ್ಬಿಟ್ಟವಳೆ, ನಮ್ಮನೆಕ ಯಾರು ನೀವು ಬಕ್ಕುದು ಅಂತ.
ಏಕ, ಯಾಕೆ ಹಂಗೆ ಹೇಳಿದ್ಲು ಅಂಬುಜಿ? ಅದಕ್ಕೆ ಬರ್ಕುಡ್ದಂತೆ? ಅವ್ರ ಮನೆಗೆ ಅವ್ರು ಬರೋದ್ರಿಂದ ಏನಂತ ಇವಳಿಗೆ ಬಾಧೆ?
ಅದೆಲ್ಲ ಗೊತ್ತಿಲ್ಲ ಶಿವಪ್ಪ ತಾತ. ಅಂತುತಿ ಹೇಳ್ಬಿಟ್ಟವಳೆ, ಇನ್ಮೇಲೆ ನೀವ್ಯಾರು ನಮ್ಮನೆಕ ಬಕ್ಕುದು ಅಂತ. ಅದಕ್ಕೆ ಚಪಾತಿ ಅತ್ತೆ ಬೆದಾಳು ಮಗನು ಒತ್ತವಿಟ್ಟವಳೆ. ಹ್ಮ್, ಇವಾಗ ಓರಿ ನಾವು ಇವ್ರಾಗಿರಲ್ಲ, ನಾವು ಒತ್ತಬಿತ್ತೀರ ಅಂತ ಹೇಳಿರ.
ನಿಮ್ಮ ಅಬ್ಬು ಜಜ್ಜಿನ ಕೂಗು.
ಕೂತೀನಿ, ಕೂತೀನಿ, ಬದುಕಿದ್ರೆ ಕರ್ಕೊಂಬರ್ತೀನಿ. ಸತ್ತೋಳೆ ಇದ್ರೆ ಏನು ಮಾಡಕ್ಕಾಗಲ್ಲ. ಅಂತುತಿ, ಅಂತಿದೆ ಹಲೋ ಅಂತಿದೆ ಸರಿ ಇಲ್ಲ, ನಾ ಏನೇನೋ ಮಾತಾಡ್ತಾಳೆ. ಮತ್ತೆ ನೋಡ, ನಾನು ಏನು ಮಾಡೋದು? ಚಪಾತಿ ಅತ್ತನ ಹಂಗೆಲ್ಲ ಅಂತಾಳೆ, ಹಂಗೆಲ್ಲ ಅಂಕುದು ಬೇಜಾರ್ ಮಾಡ್ತಾನಲ್ಲ ಚಪಾತಿ ಅತ್ತೆ. ಹಾ.
ಅವಳು ತಿಂದು ತಿಂದು ಮುಸ್ತೀನಪ್ಪ. ಒಯ್ದ್ರೆ ಏ ಈ ವಯಸ್ಸಿನಾಗ ಒಯ್ದು ಎಂಟ್ರ ಮೇಲೆ ಕೈ ಮಾಡ್ತಾನಲ್ಲಪ್ಪ, ಯಪ್ಪನ್ಕೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಂತಾರೆ. ಬೈದು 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 ನನ್ನ ಬಾಯೇ ಸೌದೋಗೈತೆ. ಇಲ್ದಿದ್ದ ಪಾಪಗಳೆಲ್ಲ ನಾನು ಕಟ್ಕೊಂಬಿಟ್ಟಿದ್ದೀನಿ. ಇನ್ನೂ ಎಷ್ಟು ಬೈಲಿನಪ್ಪ ಅವಳನ್ನ? ಅವಳಿಗೆ ಯಾಕೆ ಬೇಕು, ಯಾಕೆ ಬೇಕು ಹೇಳು ನನ್ನ ಮಗಳು ಸುದ್ದಿ?
ಅಂತಿದೆ ಶಿವಪದ ಕೂತನ ಬರಕಂತೆ ಗೊತ್ತಿದೆಯಲ್ಲ. ಓ, ನಾ ಎಲ್ಲ ಚತ್ತ ಬಿದ್ದಿದ್ಯಾ ಅನ್ಕೊಂತೀನಲ್ಲ ಅನ್ಸುತ್ತೆ.
ಇವಳಿಗೆ ಯಾಕೆ ಬೇಕು? ಇವಳೇನು ಇವ್ರ ಅಪ್ಪನ ಮನೆಯಿಂದ ತಂದವಳ? ತಂದವಳ ಇವ್ರ ಅಪ್ಪನ ಮನೆಯಿಂದ ಏನೇನ ಹೊತ್ಕೊಂಬಂದವಳ? ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ನಾನು ಎಲ್ಲ ಸೌಕರ್ಯ ಮಾಡಿ ನನ್ನ ಮಗಳನ್ನ ನನ್ನ ಕಣ್ಣೆದುರುಗೆ ಇಟ್ಕೊಂಡಿದ್ರೆ ಇವಳಿಗೇನು ಇವಳು ದುರಂಕಾರ ಇವಳ್ಗ. ಮಕ್ಕಳು ಬೇಕಾಗಿಲ್ಲ, ಮೊಮ್ಮಕ್ಕಳು ಬೇಕಾಗಿಲ್ಲ ಇವಳ್ಗ.
ಓ, ಏನ್ ಸ್ವಾಮಿ, ಹಂಗ ಬಾ, ಹಂಗೆ ಕರ್ಕೊಂಡೋಗಿ ಪಾಪ, ನಿಧಾನವಾಗಿ ಬಾ. ಅದ್ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ, ಕರ್ಕೊಂಡೋಗ್ಯಾ.
ಬಾ ಬಾ, ನಿಧಾನವಾಗಿ ಬಾ, ಏನು ಪರವಾಗಿಲ್ಲ.
ಅಯ್ಯೋ, ಬೆನ್ನು ಹಿಡ್ಕೊಂಬಿಟ್ಟದಪ್ಪ, ಬೆನ್ನು ಮೂಳೆ. ಆ ಪಂಡಿತರು ನಂಗೆ ಕೂಕಂಬ ಹೋಗ್ರಿ ಅಂತ ಎಲ್ಲಾರ್ಗೂ ಹೇಳ್ತಾ ಇದ್ದೀನಿ, ಕೂಕಂಬ ಬಂದಿಲ್ಲ. ನೀನ ಹೋಗಿ ಆ ಪಂಡಿತರು ನಂಗೆ ಕರ್ಕೊಂಬ ಹೋಗಪ್ಪ, ಕರ್ಕೊಂಬ ಹೋಗು.
ಪಂಡಿತ್ರ ಕೆಲಸ ಅದೇ, ಬರಕ ಬಿಡುವಿಲ್ಲ.
ಅಯ್ಯೋ, ನಿನ್ನ ಮಾತು ಆಗಲ್ಲ ಅಂತಾರೆ ಪಂಡಿತರು, ಬರ್ತಾರೆ ಹೋಗು, ನಿಂಗೋಸ್ಕರ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತಾರೆ.
ನಾವು ಹಂಗೆ ಇಟ್ಕೊಂಡಿದ್ದೀರಿ, ಅವ್ರಿಗೋಸ್ಕರ ನಾವು ಪ್ರಾಣ ಬೇಕಾದ್ರೆ ಕೊಡ್ತೀರಿ.
ಬನಾನ ಶಿವಪದ ಬನಾನ ಬದುಕಲ್ಲ, ನಾನು ಸತ್ತೋಗಿದ್ದವಳೇನೋ ಅನ್ಕೊಂತಿದ್ದೆ. ಅಯ್ಯೋ.
ಎಲ್ಲಿ ಸತ್ತೋತಾಳೆ? ಇರೋರ್ನೆಲ್ಲ ಸಾಯಿಸ್ಬಿಟ್ಟು ಆಮೇಲೆ ಸಾಯೋದು ನಿಮ್ಮ ಅಜ್ಜಿ.
ಯಾಕಪ್ಪ ಸಮಯ ಏನೇನೋ ಮಾತಾಡ್ತಾ ಇದೀಯಾ?
ಏಯ್, ಒದ್ದಿದ್ದೀನಿ ಅಂದರೆ ಎಗಸೆ ಆ ನಿಂತಿರೋ ನಡುವು ಮುರಿದೋಗ್ಬಿಡ್ಬೇಕು, ಮಲ್ಕೊಂಡಿತ್ತವೇ ಇರಬೇಕು.
ಇವಾಗ ಏನಾಯ್ತಂತ ಏನಾಯ್ತಂತ ಹೇಳು. ಇವಾಗ ಯಾಕೆ ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇರೋದು? ನಾನೇ ನೀವು ಸುದ್ದಿಗೆ ಬರ್ತೀನಾ, ನೀವು ಪ್ರಸ್ತಾಪಕ್ಕೆ ಬರ್ತೀನಾ, ಏನು ಬರ್ತೀನಿ? ನನ್ನ ಬಾಧೆ ನಂಕ ನಿಂತ್ಕೊಳಕ್ಕೂ ಆತ ಇಲ್ಲ ನಂಕ.
ನಿನ್ನ ಮೊಮ್ಮಗಳೇ ಅಂತ ಎತ್ತು ಬಿಸಾಕಿದ್ವಾ?
ಅಯ್ಯೋ, ಅದು ಎಳೆಯಕಂದ್ರು, ಅದಕ್ಕೆ ಏನ್ ತಿಳಿತದೆ? ಏನ್ ತಿಳಿತದೆ ಹೇಳು, ಎಳೆಯಕಂದ್ರು.
ಹಂಗೆ ತಾಡು ನಾನು ಎಲೆ ಮಗು, ಅವಳಿಗೇನ್ ತಿಳಿತದೆ?
ಯಾಕೆ ನನ್ನ ಮಗಳನ್ನ ಮನೆಗೆ ಬರಬೇಡ ಅಂತ ಹೇಳ್ದಂತೆ ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ಯೇನೆ? ಎಷ್ಟೆಷ್ಟು ಹೊತ್ಕೊಂಬಂದಿದ್ಯಾ ನೀನು ನಿಮ್ಮ ಅಪ್ಪನ ಮನೆಯಿಂದ? ಹಾಂ, ತೋರಿಸ್ಬಿಡು ಎಲ್ಲನ ಅದೇ ಅಂತ. ನನ್ನ ಮಗು ಏನು ತಿಳಿಯಲ್ಲ ಅಮಾಯಕಳು ಅಂತ ನಾನು ಮನೆ ಮುಂದೆ ಇಟ್ಕೊಂಡು ನನ್ನ ಮಗು ನೋಡ್ತಾ ಇದ್ದೀನಿ. ಇವತ್ತು ಊರು ಬಿಟ್ಟು ಹೋಗ್ತೀನಿ ಅಂತ ಕೂತವ್ರಂತೆ. ಯಾಕೆ ಬರಬೇಡ ಅಂತ ಹೇಳಿದ್ದು?
ಊರ್ ಬಿಟ್ಟು ಯಾಕಂತೆ?
ಯಾರು ಕೇಳೋದು? ಯಾರು ಕೇಳ್ತೇಳೋದು? ಹಾಂ,
ಪಾಪಗೇನೋ ಒಂದು ಮಾತನ್ನಷ್ಟಪ್ಪ, ನಮ್ಮ ಮನೆ ಹತ್ರಕ್ಕೆ ಬರಬೇಡ ಅಂತ.
ನೀನು ಯಾವಳೆ? ನೀನು ಯಾವ ಊರು ದಾಸಿ? ನನ್ನ ಮಗಳನ್ನ ಮನೆ ಹತ್ರಕ್ಕೆ ಬರಬೇಡ ಅಂತ ಹೇಳಕ್ಕ ನೀನು ಯಾವ ಊರು ದಾಸಿನೇ? ಲೇಯ್, ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು.
ನಾನು ನೀನು ಹೆಂಗೆ ಯಜಮಾನಿನೋ ಈ ಮನೆಗೆ ಹಂಗೆ ನಾನು ಯಜಮಾನಿ.
ನಿನ್ನ ಯಜಮಾನ್ಕೆ ಏನಿದ್ರು ಅಲ್ಲಿಕ್ಕೋ, ನಿನ್ನ ದೊಡ್ಡ ಮಗಳು ನಿನ್ನ ದೊಡ್ಡ ಸೊಸೆ ಹತ್ರ ಇಲ್ಲಿ ತೋರಿಸ್ಬೇಡ. ನನ್ನ ಮಗಳ ಸುದ್ದಿಗೆ ಬಂದಿದ್ದೀ ಅಂದರೆ ನೋಡು ನಿಂಗೆ ಚೆನ್ನಾಗಿರಲ್ಲ. ಮಗು ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳ್ದಂತೆ ಹೋಗಿ ಕೇಳ್ತೀನಿ ಯಾಕ ಏನು ಅಂತ. ಅವಳಿಗೆ ಏನನ್ನ ಹೇಳಿ ಆಮೇಲೆ ನಿನ್ನಂತೂ ಸುಮ್ಮನೆ ಬಿಡಲ್ಲ.
ತಮಾಷ್ ಬಂದಿರೋದಪ್ಪ, ಹೋಗು. ತಮಾಷ್ ಬಂದಿರೋದು, ನಾನು ಏನು ಅನ್ಬಾರ್ದು ಮಾತೇನು ಅಂದಿಲ್ಲ. ಮನೆ ಹತ್ರಕ್ಕೆ ಬರಬೇಡ ಅಂತಾನೆ ಇವಳು ಸ್ನೇಹನ ಎತ್ತೆಲ್ಲ ಮ್ಯಾಲಕ್ಕೆ ಬಿಸಾಕಿದ್ಲು, ಅದಕ್ಕೆ ಬರಬೇಡ ಅಂತಾನೆ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಅಂದಿಲ್ಲಪ್ಪ.
ಇವಾಗ ನಿನ್ನ ಮೊಮ್ಮಗಳು ನಿನ್ನನ್ನು ಬಿಸಾಕ್ತಾಗ ಏನಂದೆ ಇವಾಗ ನನ್ನ ಎದುರುಗನೆ? ಅದು ಎಳೆಯಕಂದ್ರು ಏನು ತಿಳಿತದೆ ಅಂದೆ. ಹಾಂ, ಹಂಗೆಲ್ಲ ಅವರು ಹಂಗೆ ಅಲ್ಲೇನೆ? ನಿನ್ನ ಮೊಮ್ಮಕ್ಕಳ ಮೇಲಿರೋ ಪ್ರೀತಿ ಅವ್ರ ಮೇಲೂ ಅಷ್ಟಿರಲಿ, ನನ್ನ ಮೊಮ್ಮಕ್ಳು ಇಬ್ಬರವ್ರೆ ಅವ್ರ ಮೇಲೂ ಅಷ್ಟಿರಲಿ.
ಅಯ್ಯೋ, ಅವ್ರಿಬ್ಬರಿಗೆ ಯಾರವ್ರಪ್ಪ, ನಾನು ಬಿಟ್ಟರೆ ಯಾರವ್ರು ಹೇಳು? ನಮ್ಮ ಅಣ್ಣ ಮೊಮ್ಮಕ್ಳವರು. ನನ್ನ ಮೊಮ್ಮಕ್ಳು, ನನ್ನ ಮೊಮ್ಮಕ್ಳು ನಾನೇ ನೋಡಬೇಕು.
ಸರಿ, ನೀನೇ ನೋಡ್ಕ. ಸ್ನೇಹ, ಇನ್ಮೇಲೆ ನೀನು ಅಂಬುಜಿ ಮನೆಗೆ ಇರಮ್ಮ, ಬರಬೇಡ ಈ ಮನೆಕ. ಆದಿಶಂಕರ, ನೀನು ಆ ಮನೆಗೆ ಹೋಗ್ಬೇಡ, ನೀನು ಈ ಮನೆಗೆ ಇರು.
ಅಯ್ಯಯ್ಯಪ್ಪ ಶಿವಪ್ಪ ತಾತ ಅಂದು ಮಾತ ಯಾಬರಪ್ಪ, ನಾನಿರಲ್ಲ ಅವ್ರ ಮನೆಗ. ಇರಲ್ಲ ಅಂದ್ರೆ ಇರಲ್ಲ ನಾನು ಅವ್ರ ಮನೆಗ, ಅವಳು ಬೇಕಾ ಇಲ್ಲ ನಂಗ.
ಯಾಕೆ ಯಾಕ?
ನಿನ್ ಸವತನೂ ಬೇಡ, ಸವದಿ ಸವತನೂ ಬೇಡ. ನೀವು ಸರಿ ನೀವು.
ಆದಿಶಂಕರ, ಇನ್ಮೇಲೆ ಅವ್ರ ಮನೆಗೆ ಹೋಗ್ಬೇಡ ನೀನು.
ಅಯ್ಯೋ, ನೀನು ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ಕಂದಿರಪ್ಪ. ಅವಳು ನೋವು ತಿಂತಾಳೆ, ಯಾಕೆ ಬರಿಲ್ಲ ಮಗು ಅಂತ. ಇಲ್ದಿದ್ದ ರಾಮಾಯಣ ಮಾಡಬೇಡ ನೀನು, ಸುಮ್ಮನೆ ಇರು ನೀನು.
ನೀನು ಮಾಡ್ತಾ ಇರೋದೇನೋ? ನೀನು ಮಾಡ್ತಾ ಇರೋದೇನೆ? ನೀನು ಇಲ್ದಿದ್ದ ರಾಮಾಯಣನೇ ಮಾಡ್ತಾ ಇರೋದು. ಆಶಂಕರ, ನಡಿಯಪ್ಪ, ನಿಮ್ಮ ಅತ್ತೆಯವ್ರ ಮನ್ಕೊಂಡು ಹೋಗಿ ಬರೋ ನಡಿ. ಅದ್ಯಾಕೋ ಏನೋ ನೀ ನಿರ್ಧಾರ ತಗೊಂಡವ್ರೆ ಏನೋ ನಂಗೇನೋ ತಿಳಿತಾ ಇಲ್ಲ. ಹಾಂ,
ಅಣ್ಣ, ಅಂತಿಗೆ ಬೈಯಿರುತ್ತೆ ಬೇದಾಳ ಮಗನು ಚಪಾತಿ ಅತ್ತೆ ಪಾಪ. ಅಂತಿಗೆ ಅವಳೆಲ್ಲ ತಡಿಲ್ಲ, ತಡಿಲ್ಲ.
ಸ್ವಾಮಿಯ, ನಿನ್ನ ಮಗಳ ಮನೆಗೆ ಹೋಗ್ಬಿಟ್ಟು ಬರಿಯಾ, ನಂಗೆ ಈ ನಡುವಂಗೆ ಸರಿ ಮಾಡ್ಸಪ್ಪ.
ನನ್ನ ಕೈಲಿ ಆಗಲ್ಲಮ್ಮ. ಇವಾಗ ಮನೆ ಕೆಲಸಕ್ಕೆಲ್ಲ ದುಡ್ಡು ಖರ್ಚು ಮಾಡಿ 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 ನಂಗೆ ಸುಸ್ತಾಗ್ಬಿಟ್ಟದೆ. ನನ್ನ ಕೈಲಿ ಆಗೋದು ಇಲ್ಲ, ನನಗೆ ಓಡಾಡೋದು ಇಲ್ಲ. ನಿನ್ನ ಮಗನೂ ನಿನ್ನ ಸೊಸೆ ಅವರೇ ಬಿಡು ತೋರಿಸ್ತಾರೆ, ಯಾಕೆ ಯೋಚನೆ ಮಾಡ್ತೀಯ?
ಏನು ಹಂಗಾದ್ರೆ ನಾನು ಕೂತ್ಕೊಂಡಿರ್ತವೆ ಇರ್ಬೇಕಂತಿದ್ಯಾ?
ಕೂತ್ಕೊಂಡೆ ಇರಬೇಡ, ಮಲ್ಕೊಂಡೆ ಇರೋ, ಯಾರು ಬೇಡ ಅಂತಂದ್ರು. ಮೊಮ್ಮಗಳು ಮಾಡಿರೋ ತಾನೇ ಏನು ತಿಳಿತದೆ ಪಾಪ. ಮೇಲಾದದ್ ಬಿಡು ನಿಧಾನವಾಗಿ. ಇವಾಗ ನಿನ್ ಸರೋಗಿ ಯಾವ ರಾಜ್ಯ ಆಳ್ಬೇಕು? ನಿನ್ನ ಹತ್ರ ಮಾತಾಡೋಕ್ಕೂ ನನಗೆ ಬೇಜಾರು.
ಲೇ ಬಾರೆ, ಅವಳಕ್ಕಂಗ್ ಬಿಡಿಯ ಬಾರೆ.
ಏ ವಾ ವಾ ಒಳಕರ ವಾ ವಾ ಈ ಸಲ ಬಿದೆ ನಂತನ ಓ ನೀನ.
ಬಾರೆ ಇಲ್ಲಿ.
ನಾ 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 ನಾ. ಚಾಬಿದಮ್ಮ ಚಾಬಿದಮ್ಮ ಚಾಬಿದಮ್ಮ. ದುಬ್ಬಿ ಮಳಿ ದುಬ್ಬಿ ಮಳಿ ನನ್ನಾರು ಕೇಳು ಎನ್ನಾರು ಕೇಳು ದುಬ್ಬಿ ಮಳಿ ದುಬ್ಬಿ ಮಳಿ.
ಲೇ ಕೇಳಿಯೇ, ಬಾರೆ, ನೀನು ಹೊಟ್ಟೆ ಉದ್ದೋಗ.
ದುಬ್ಬಿ ಮರಿ ದುಬ್ಬಿ ಮರಿ ಚೂ ಚೂ ದುಬ್ಬಿ ಮರಿ.
ಮುಂದುವರಿಯುವುದು.